ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ದರೋಡೆ ಕೇಸಿತ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಮುಂದುವರಿತಾ ಇದೆ. ಆದರೆ ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿದ್ದು ಕಾನ್ಸ್ಟೇಬಲ್ annappa. ಆತನ ಹಿಸ್ಟ್ರಿಯನ್ನ ಕೆದಕಿದಾಗ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ದಾರಂತೆ. ಪೊಲೀಸ್ ಕಸ್ಟಡಿಯಲ್ಲಿರುವ annappa ನಾಯ್ಕ್ಗೆ ಪೊಲೀಸರು ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಕೇವಲ 7 ಕೋಟಿ ದರೋಡೆ ಕೇಸ್ ಮಾತ್ರ ಅಲ್ಲ, ಈ ಹಿಂದೆ annappaನ ಮೇಲೆ ಸಾಲು ಸಾಲು ಆರೋಪಗಳು ಕೂಡ ಕೇಳಿ ಬಂದಿತ್ತಂತೆ. ಯಾವೆಲ್ಲ ಕೇಸ್ನಲ್ಲಿ ಆತ ಅಮಾನತಾಗಿದ್ದ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಆ ಆಯಾಮದಲ್ಲಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಕೆಲವು robbary ಕೇಸ್ ಆರೋಪಿಗಳ ಜೊತೆಗೂ ಕೂಡ annappaನಿಗೆ ನಿರಂತರ ಸಂಪರ್ಕ ಇತ್ತು ಅನ್ನುವಂತಹ ವಿಚಾರವನ್ನ ಪೊಲೀಸರು ಪತ್ತೆ ಹಚ್ಚಿದ್ದು, ಎಂಜಿ ರಸ್ತೆಯಲ್ಲಿ ಕ್ರಿಕೆಟ್ ಬುಕ್ಕಿಗಳಿಗೆ ಧಮಕಿ ಹಾಕಿ ಹಣಕ್ಕೆ ಬೇಡಿಕೆ ಇಟ್ಟಿರುವಂತಹ ಗಂಭೀರ ಆರೋಪ ಕೂಡ ಇದೆ. annappa ನಾಯಕನಿಗೆ ಡ್ಯಾನ್ಸ್ ಬಾರ್ ಪಬ್ಗಳ ಸಂಪರ್ಕ ಕೂಡ ಇತ್ತಂತೆ. ಡ್ಯಾನ್ಸ್ ಬಾರ್ಗಳಲ್ಲಿನ ಹುಡುಗಿಯರ ಜೊತೆ ಕೂಡ ಈತ ಸಂಪರ್ಕ ಇಟ್ಕೊಂಡಿದ್ದ. ಹಲವು ಬಾರಿ ಪೊಲೀಸ್ ರೇಡ್ ಹೆಸರಲ್ಲಿ ಲಾಡ್ಜ್ ಹೋಟೆಲ್ಗೆ annappa Nayak entry ಆಗ್ತಿದ್ನಂತೆ, ದುಡ್ಡಿಗೆ ಬೇಡಿಕೆ ಇಡ್ತಿದ್ನಂತೆ. ಕೆಲವು ಸರ್ಕಾರಿ ಅಧಿಕಾರಿಗಳು, ರಿಯಲ್ ಎಸ್ಟೇಟ್ ಬಿಲ್ಡರ್ಗಳಿಗೆ ಅವಾಜ್ ಕೂಡ ಹಾಕಿದ್ನಂತೆ. ಈ ಬಗ್ಗೆ ಈತನ ವಿರುದ್ಧ ಹಿರಿಯ ಅಧಿಕಾರಿಗಳಿಗೆ ಹಲವು ಬಾರಿ ದೂರು ಕೂಡ ಕೊಡಲಾಗಿತ್ತಂತೆ. ಆದರೆ annappa Nayak ಸಮುದಾಯದ ಓರ್ವ ಅಧಿಕಾರಿ ಆತನಿಗೆ ನಿರಂತರವಾಗಿ ಸಹಾಯ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರವನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಆತನ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲಂತೆ. ನಿರಂತರವಾಗಿ ಆತನ ಬೆನ್ನಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ರಂತೆ. ಇಲಾಖೆಯ ಮರ್ಯಾದೆ ಹಾಳಾಗುತ್ತೆ ಅಂತ annappa ನಾಯಕನಿಗೆ ಕೆಲವು ಬಾರಿ ವಾರ್ನ್ ಕೂಡ ಮಾಡಿದ್ದಾರೆ. ಸದ್ಯ robbary ಕೇಸ್ ವಿಚಾರಣೆ ಮಾಡ್ತಾ ಇರುವ ತನಿಖಾ ತಂಡ annappa Nayak ಕುರಿತು ಇಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ.